ಇವತ್ತು ಸಂಡೇ, ನಾವು ಸಡನ್ನಾಗಿ ಯಾಕೆ ಮೈಸೂರಿಗೆ ಹೊರಟಿದ್ದೀವಿ ಅಂತ ನೆಕ್ಸ್ಟ್ ಮುಂದೆ ಬರೋ ಅಂಥ ಕ್ಲಿಪ್ಪಿಂಗ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ. ಮನೆಯಿಂದ ಒಳ್ಳೆ ಜೋಶಲ್ಲಿ ಬಂದ್ವಿ, ಬಟ್ ಬನ್ನೇರುಘಟ್ಟ ರೋಡಲ್ಲಿ ತುಂಬ ಟ್ರಾಫಿಕ್ ಇತ್ತು. ಮಧ್ಯಾಹ್ನ 1:30 ಆಗಿತ್ತು, ಬಟ್ ಆಲ್ಸೋ ಬೇಗನೆ ಟ್ರಾಫಿಕ್ ಕ್ಲಿಯರ್ ಆಯಿತು ಕೂಡ.
ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಸಂಡೇ ಮಧ್ಯಾಹ್ನ 1:30 ಆಗಿದೆ. ನಾವು ಮೈಸೂರಿಗೆ ಹೊರಟಿದ್ದೀವಿ. 1 o'clockಗೆ ಮನೆ ಬಿಟ್ವಿ. ಸೊ ಇವಾಗ ಬನ್ನೇರುಘಟ್ಟದಲ್ಲಿ ಟೆಂಪಲ್ ಮುಂದೆ ರೋಡಲ್ಲಿ ತುಂಬ ಟ್ರಾಫಿಕ್ ಆಗಿದೆ. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಜಾನು? ಟ್ರಾಫಿಕ್ ಆಗಿದೆಯಲ್ಲ,
ಟ್ರಾಫಿಕ್ ಆಗಿದೆ, ವೇಟ್ ಮಾಡ್ತಾ ಇದ್ದೀವಿ.
ಏನಕ್ಕೋಸ್ಕರ ವೈಟಿಂಗ?
ಬೇಗ ಟ್ರಾಫಿಕ್ ಕ್ಲಿಯರ್ ಆದರೆ ಹೊರಡೋಣ ಅಂತ ಅಷ್ಟೆ.
ಅದಕ್ಕೆ ನಿಮ್ಗೆ ಯಾಕೆ ಟೆನ್ಷನ್? ಅವ್ರ ಪಾಡಿಗೆ ಅವ್ರು ಕ್ಲಿಯರ್ ಮಾಡಿ ರೋಡ್ ಬಿಡ್ತಾರೆ.
ತುಂಬ ಲಾಂಗ್ ಟ್ರಾಫಿಕ್ ಇದೆ, ತುಂಬ ಜಾಸ್ತಿ ಇದೆ ಟ್ರಾಫಿಕ್ ಇವತ್ತು. ಯಾಕೋ ಗೊತ್ತಿಲ್ಲ, ಸಂಡೇ ಆ್ಯಕ್ಚುಲಿ ಸಂಡೇ ಟ್ರಾಫಿಕ್ ಇರಬಾರ್ದು ಈ ರೋಡಲ್ಲಿ.
ಹಾಂ
ಇವತ್ತು ಯಾಕೋ ಗೊತ್ತಿಲ್ಲ ಯಾಕೆ ಈ ರೋಡಲ್ಲಿ ಇಷ್ಟೊಂದು ಟ್ರಾಫಿಕ್ ಇದೆ ಅಂತ.
ಹ್ಞೂ
ಆ್ಯಕ್ಚುಲಿ ನಮ್ಗೆ ಯಾವಾಗಲೂ ವರ್ಕಿಂಗ್ ಅವರ್ಸಲ್ಲಿ ಬೆಳಗ್ಗೆ 9 to 8, 7:30 ಏನೋ ಸ್ಟಾರ್ಟ್ ಆಗುತ್ತೆ ಟ್ರಾಫಿಕ್ ಇದ್ದ ಇಲ್ಲಿ.
ಹ್ಞೂ
7:30ಯಿಂದ ಒಂದು 10 o'clockವರೆಗೂ ಇರುತ್ತೆ.
ಹ್ಞೂ ಟ್ರಾಫಿಕ್ ಬಿಡ್ತು.
ಆಮೇಲೆ ನಮಗೆ ಮತ್ತೆ ಮಧ್ಯಾಹ್ನ ಸಂಜೆ 4 ಗಂಟೆವರೆಗೂ ಟ್ರಾಫಿಕ್ ಇರಲ್ಲ ಆ್ಯಕ್ಚುಲಿ.
ಹ್ಞೂ
ಮತ್ತೆ 4 ಗಂಟೆ ಮೇಲೆ ಟ್ರಾಫಿಕ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇವತ್ತು ಮಧ್ಯಾಹ್ನ 1:30ಯಿಂದನೇ ಟ್ರಾಫಿಕ್ ಆಗಿದೆ, ಯಾಕಂತ ಗೊತ್ತಿಲ್ಲ, ಅದೇ ನಮ್ಗೆ ಆಶ್ಚರ್ಯ ಇವತ್ತು.
ಹ್ಞೂ ಲಂಚ್ ಆರಲ್ಲ.
ಫೈನಲಿ ಟ್ರಾಫಿಕ್ ಬಿಡ್ತು, ಹೊರಟಿದ್ದೀವಿ, ಮೂವ್ ಆಗಿದೆ.
ಹ್ಞೂ ಪೊಲೀಸ್ ಇದ್ದಾರೆ ಅಲ್ಲೇ.
ಹ್ಞೂ ಹೌದು.
ಹ್ಞೂ ಅವ್ರು ಇರೋದಕ್ಕೆ ಬೇಗ ಟ್ರಾಫಿಕ್ ಫ್ರೀ ಆಯಿತು. ಸೊ ನಾವಿವತ್ತು ಯಾಕೆ ಮಂಡೇ ಹೊರಡೋಕ್ಕಿದ್ವಿ ಮೈಸೂರಿಗೆ, ಇವತ್ತು ಯಾಕೆ ಜಾನು ಹೊರಟಿದ್ದು? ಸಂಡೇನೇ ಹೊರಟ್ಬಿಟ್ವಿ. ಹ್ಞೂ
ಯಾಕೆ ಹೊರಟ್ವಿ ಅಂದರೆ ಹಾಸ್ಪಿಟ್ಲಿಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ, ಹಾಸ್ಪಿಟ್ಲಿಗೆ ಹೋಗಬೇಕು.
ಅಪಾಯಿಂಟ್ಮೆಂಟ್ ಇರೋದು ಟ್ಯೂಸ್ಡೇಗೆ. ನಾಳೆ ಸಂಜೆ ಹೊರಡೋಕ್ಕಿದ್ದಿದ್ದು ನಾವು, ಮಂಡೇ ಈವ್ನಿಂಗ್ ಹೊರಡೋಕ್ಕೆ.
ಬಟ್ ಯಾಕೋ ನಮ್ಮ ಅತ್ತಿಗೆ ಇವಳನ್ನ ಯಾಕೋ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರಂತೆ.
ಹ್ಞೂ
ಅವ್ರು ಯಾಕೋ ತುಂಬ ಫೋನ್ ಮಾಡಿ ಫೋರ್ಸ್ ಮಾಡಿದ್ರು, ತುಂಬ ಕೇಳಿಕೊಂಡ್ರು, ಮನೆಗೆ ಬನ್ನಿ, ಊರಿಗೆ ಬನ್ನಿ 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 ಅಂತ.
ಹ್ಞೂ
ಅದಕ್ಕೆ ನಾಳೆ ಯಾಕೆ ಹೋಗೋದು, ಇವತ್ತೇ ಹೊರಡೋಣ ನಡಿ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ.
ಅಷ್ಟೇ ಅಲ್ಲ, ಇನ್ನೊಂದು ಡೈಲಾಗ್ ಏನು ಬಂತು ಅಂತಂದರೆ, ನಿನ್ನ ಮಿಸ್ ಮಾಡ್ಕೊಳಂಗೆ ನನ್ನ ಯಾರು ಮಿಸ್ ಮಾಡ್ಕೊಂಡಿದ್ದಿದ್ರೆ
ಹಾಂ,
ಇವ್ರು ಇಷ್ಟೊತ್ತಿಗೆ ಹೋಗ್ಬಿಡ್ತಿದ್ರಂತೆ ಅವ್ರ ಹತ್ರ.
ನಾನು ಹೊರಡ್ತಿದ್ದೆ.
ಅದಕ್ಕೆ ಈಗ ನನ್ನ ಕರ್ಕೊಂಡೋಗಿ ನಡೀರಿ ಅಂತ ಹೊರಟಿದ್ದೀವಿ.
ಸೊ ಬನ್ನಿ ನೋಡೋಣ, ಇನ್ನು ನೈಸ್ ರೋಡ್ಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ vlog.
So finally NICE road exit ಆಗ್ತಾ ಇದ್ದೀವಿ. ಸೊ ಇಲ್ಲಿಂದ ನಾವು ಡೈರೆಕ್ಟ್ ಹೈವೇ ಹತ್ತಲ್ಲ, ಸರ್ವಿಸ್ ರೋಡಲ್ಲಿ ಹೋಗಿ ಅಲ್ಲೊಂದು ಅಮೃತ ಟೀ ಶಾಪಲ್ಲಿ ಒಂದು ಕಪ್ ಟೀ ಕುಡ್ಕೊಂಡು.
ಸೊ ಯಾ ಫ್ರೆಂಡ್ಸ್, ಟೈಮ್ ಬಂದು 2:15 ಆಗಿದೆ. ನಾವೀಗ ಬಿಡದಿ ಟೋಲ್ ಹತ್ರ ಇದ್ದೀವಿ. ಸೊ ಮಾಲ್ಗುಡಿ ಕೆಫೆಲಿ ನಾವು ಟೀ ಕುಡಿಯೋಣ ಅಂತ ಬಂದಿದ್ದೀವಿ. ಯೂಶಲ್ ಆಗಲ್ಲ, ಯಾವಾಗಲೂ ನಾವು ಇಲ್ಲೇ ಬರೋದು ಟೀ ಕುಡಿಯೋಕ್ಕೆ. ನೋಡೋಣ, ಅವ್ರನ್ನೇ ಕೇಳೋಣ, ಬರ್ತಾ ಇದ್ದಾರೆ. ಯಾವಾಗಲೂ ಇಲ್ಲೇ ಅಲ್ಲ ಜಾನು ಬರೋದು?
ಹೌದು, ಇಲ್ಲಿ ಟೀ ತುಂಬ ಚೆನ್ನಾಗಿರುತ್ತೆ.
ಲಾಸ್ಟ್ ಟೈಮು ಹಿಂಗೆ ಬೇಡ, ಲಾಸ್ಟ್ ಟೈಮು ಹಿಂಗೆ ವಿಡಿಯೋ ಮಾಡಿದ್ದೆಲ್ಲ ಡಿಲೀಟ್ ಆಗೋಯ್ತು.
ಕುಡಿತೀಯಾ? ಹೌದಾ?
ಬಟ್ ಒಳ್ಳೆ ರಿವ್ಯೂ ಕೊಟ್ಟಿದ್ರಿ ಅವಾಗ.
ಹೌದು,
ಆ್ಯಂಡ್ ಇಲ್ಲಿಗೆ ಇದು ಹೆಂಗೆ ಪರಿಚಯ ಆಗಿದ್ದು ನಮಗೆ?
ನಮ್ಮ ಮಾವ ಪರಿಚಯ ಮಾಡಿಸ್ಕೊಟ್ಟಿರೋದು ಈ ಮಾಲ್ಗುಡಿ ಟೀಸ್ನ ಶಾಪ್ನ. ಆ್ಯಕ್ಚುಲಿ ಯಾವಾಗಲೂ ಮೈಸೂರು ಬೆಂಗಳೂರು ಹೋಗೋಕೆ ಇಲ್ಲಿ ನಿಲ್ಲಿಸ್ಬಿಟ್ಟು, ಬೆಂಗಳೂರಿಂದ ಮೈಸೂರಿಗೆ ಹೋಗಿ ಯಾವಾಗಲೂ ಇಲ್ಲಿ ಇಳಿಸಿ ಟೀ ಕಾಫಿ ಕೊಡಿಸ್ಕೊಂಡು ಹೋಗೋರು ನಮಗೆ. ಹಾಗಾಗಿ ಅದನ್ನೇ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಆ್ಯಂಡ್ ಇಲ್ಲಿ ಟೀ ಕೂಡ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಹೌದು. ಆ ಕಡೆ ರೋಡಲ್ಲಿ ಎಷ್ಟು ವೆಹಿಕಲ್ಸ್ ಹೋಗುತ್ತಲ್ಲ ಇವತ್ತು.
ಅಲ್ಲಿ ರೋಡಲ್ಲಿ ಹೆಂಗೆ ನಿಂತಿದ್ದೀವಿ ವೆಹಿಕಲ್ಗಳು ಬಂದೆ. ಇಲ್ಲಿರೋ ಸಾಹಿತ್ಯ ಸಮ್ಮೇಳನ.
ಅಲ್ಲಿ
ಅಯ್ಯೋ, ಯಾರೋ ಒಬ್ನು ಹಿಂಗೆ ಹೋಗ್ತಾನಲ್ಲಿ ಒಂದು ರೋಡಲ್ಲಿ ಎಣ್ಣೆ ಹೊಡ್ಬಿಟ್ಟನೇನೋ.
ತಾತ ಸೈಡ್ಗೆ ಹೋಗಿ ಟ್ರಾಫಿಕ್.
Because of ಸಾಹಿತ್ಯ ಸಮ್ಮೇಳನ.
ಸಾಹಿತ್ಯ ಸಮ್ಮೇಳನ ಒಂದು, ಆ್ಯಂಡ್ ಮೈಸೂರು ಟು ಬ್ಯಾಂಗ್ಳೂರು ಬರ್ತಿರೋರು ತುಂಬ ಜನ ಇರ್ತಾರೆ ಇಲ್ಲಿ. ಅದಕ್ಕೆ ಆ ಕಡೆ ರೋಡಲ್ಲಿ ತುಂಬ ವೆಹಿಕಲ್ಸ್ ಹೋಗ್ತಾ ಇದೆ.
ವಾಕ್ನೆ ಅವನು.
ಹೈವೇಲಿ ಫಸ್ಟ್ ಗೇರಲ್ಲಿ 20ರ ಸ್ಪೀಡಲ್ಲೂ ಹೋಗೋಕ್ಕಾಯ್ತಾ ಇಲ್ಲ, ಅಷ್ಟು ಟ್ರಾಫಿಕ್ಕು.
ಹಾಂ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಆಯ್ತು, ಇನ್ನೊಂದು 200 ಮೀಟ್ರ್.
ಆಲ್ಮೋಸ್ಟ್ ಅಮರಾವತಿ ನಿಯರ್ ಬಂದಿದ್ದೀವಿ ಅಲ್ಲ? ಓ, ಇದೆಲ್ಲ ಓಪನ್ ಆಗ್ಬಿಟ್ಟಿದೆ ಜಾನು.
ಹ್ಞೂ, ಓಪನ್ ಆಗಿದೆ. ಅಲ್ಲಿಂದನೇ ಕಾಣ್ತೈತೆ ನನಗೆ.
ಪರವಾಗಿಲ್ಲ, ಬಟ್ ಎಷ್ಟೊಂದು ಜನ. ಫಸ್ಟ್ ಟೈಮ್ ನಂಗೆ ಯಾವುದೋ ಜಾತ್ರೆ ಫೀಲ್ ಆಗ್ತಾ ಇದೆ ಹೈವೇ. ಅಮರಾವತಿ ಬಂದ್ವಿ.
ಇಲ್ಲಿ ಎಲ್ಲ ತೆಗೆದ್ಬಿಟ್ರಲ್ಲ ಇದನ್ನ, ಸೈಡ್ ಕ್ಲೋಸ್ ಇದ್ದಿದ್ದೆಲ್ಲ.
ಕ್ಲೋಸ್ ಇತ್ತಾ?
ಇಲ್ಲಿದೆಲ್ಲ ಇದನ್ನ ತೆಗೆದ್ಬಿಟ್ಟಾರೆ ಮೆಸ್.
ಇಲ್ಲ, ಇದಿಲ್ಲ ಅಪ್ಪಿ.
ತೆಗೆದಾರ, ಅಲ್ಲಿ ತೆಗೆದಿದ್ದಾರೆ ಎಷ್ಟೊಂದು. ಯಾಕಂದ್ರೆ ಜನಗಳಿಗೆ ಹೋಗಕ್ಕೆ ಬರೋಕೆ ಇದನ್ನ ಮಾಡ್ಬಿಟ್ಟವ್ರೆ ಅನ್ಸುತ್ತೆ.
ನೋಡಿ, ಬೆಂಗಳೂರಿಗೆ ಹೋಗೋ ಎಷ್ಟು ವೆಹಿಕಲ್ಸು ಇಲ್ಲೇ ಕಾಣುತ್ತೆ.
ಸಿಬಿಕೆ ಬೇಕೆಂದ.
ಬೇಡ ಅಪ್ಪಿ, ಹೈಬ್ರಿಡ್ ಇವೆಲ್ಲ ಅಲ್ಲ.
ಹ್ಞೂ.
ಏನು ಎಷ್ಟು ದಪ್ಪ ನೋಡಿ, ಚಕ್ಕೋತ ಸೈಜ್ ಇದಾವೆಲ್ಲ. ಸೊ ಟೈಮ್ ಬಂದು ಎಕ್ಸಾಕ್ಟ್ಲಿ 4 o'clock ಆಗಿದೆ.
4.
ಮಣಿಪಾಲ್ ಹಾಸ್ಪಿಟಲ್ ಸಿಗ್ನಲ್ ರೀಚ್ ಆಗಿದ್ದೀವಿ. ಇನ್ನೊಂದು 20 ಮಿನಿಟ್ಸ್ ಮನೇನೂ ರೀಚ್ ಆಗ್ತೀವಿ. ಇನ್ನೇನು ಹೇಳಬೇಕಿತ್ತು ಜಾನು? ಏನಿಲ್ವಾ? ಏನು ತಿಂದಿದ್ದೀರಾ?
Melody chocolate.
Melody chocolate. ಏನೇನೋ ಹೇಳ್ಬೇಕು ಅಂದ್ಕೊಂಡೆ, ಬರ್ತಾನೆ ಇಲ್ಲ. ಹಾಂ, ಇವತ್ತು ನಾವು ಯಾಕೆ ಮೈಸೂರಿಗೆ ಹೊರಟಿದ್ದು ಅಂತಂದರೆ, ಇವ್ರು ಇದಾರಲ್ಲ ನನ್ನ ಪತಿ ಮಹಾರಾಜ, ಅವರು ಪ್ರ್ಯಾಂಕ್ ಮಾಡಕ್ಕೆ ಹೋಗಿ ಫೈನಲಿ ಇವತ್ತು ಮೈಸೂರಿಗೆ ಹೊರಟಂಗೆ ಆಯಿತು. ಯಾರಿಗೆ ಪ್ರ್ಯಾಂಕ್ ಮಾಡಿದ್ ಜಾನು?
ನಮ್ಮ ಅತ್ತಿಗೆಗೆ.
ಸುಮ್ಮನೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಕೂತಿದ್ವಿ, ಸೈಲೆಂಟಾಗಿತ್ತು ಒಂದಷ್ಟೊತ್ತು. ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು ಇವತ್ತು. ಆ್ಯಂಡ್ ಗೊತ್ತಿಲ್ಲ, 10 ಗಂಟೆ ಕರೆಕ್ಟಾಗಿ ಕರೆಂಟ್ ಹೋಯಿತು.
ನೀನು
ಇಲ್ಲಿ ರೈಟ್ಗೆ ಹೋಗೋರೆಲ್ಲ ಲೆಫ್ಟಿಗೆ ನಿಂತಿರ್ತಾರೆ, ಅದೇ ಪ್ರಾಬ್ಲಮ್.
ಲೆಫ್ಟಿಂದ ನುಗ್ತಾವ್ರೆ ದುಬಾಳ್ ನನ್ನ ಮಕ್ಕಳು.
ಎಲ್ಲಿ ನಿಲ್ಸಿದ್ದೆ? ಹಾಂ, ಪ್ರ್ಯಾಂಕ್ ಮಾಡಕ್ಕೆ ಹೋಗಿ ಫೈನಲಿ ಮೈಸೂರಿಗೆ ಬಂದಂಗೆ ಆಯಿತು.
ಪ್ರ್ಯಾಂಕ್ ಮಾಡಕ್ ಹೋಗಿ ಶರ್ಟ್ ಅಂತ.
ಆ್ಯಂಡ್ ಸುಮ್ಮನೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಕೂತಿದ್ವಿ. ಯಾರಪ್ಪ ಇವನು,
ಯೋ ಎಲ್ಲೋಗ್ತೀಯ ನೀನು?
ಅಯ್ಯೋ ಎಷ್ಟು ಎಡಿಟ್ ಮಾಡ್ಬೇಕು ಈಗ ನಾನು. ಸೊ ಹಿಂಗೆ ತಿಂಡಿ ತಿನ್ಕೊಂಡು ಕೂತಿದ್ವಿ. ಸುಮ್ಮನೆ ಇದ್ದವರು ಅತ್ತಿಗೆಗೆ ಫೋನ್ ಮಾಡು, ನಿನ್ನ ಮಿಸ್ ಮಾಡ್ಕೋತಿದ್ದಾರೆ ಅಂತ ನಿನ್ನೆ ಅಷ್ಟೊಂದು ಫೋನ್ ಮಾಡಿದ್ರಲ್ಲ, ಮನೆಗೆ ಬಂದಿದ್ದೀನಿ ಅಂತ ಹೇಳು, ಮನೆಗೆ ಹೋಗ್ಲಿ ನೋಡೋಣ ಅಂತ ಅಂದರು. ಸೊ ನಾನು ಸರಿ ಅಂದ್ಬಿಟ್ಟು ಕಾಲ್ ಮಾಡಿ ಇದೇ ಥರ ಮನೆಗೆ ಬಂದಿದ್ದೀನಿ ಬಾ ಅಂತ ಅಂದೆ. ಅವಳು ಹೌದಾ, ಫುಲ್ ಎಕ್ಸೈಟ್ ಆಗಿ ಬಂದಿದ್ಯಾ, ಸರಿ ಒಂದು 10 ನಿಮಿಷ ತಿಂಡಿ ತಿನ್ಕೊಂಡು ಬಂದ್ಬಿಡ್ತೀನಿ ಅಂತ ಅಂದ್ಲು. ಅವಳೇನು ಮಾಡಿದಾಳೆ, ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ನಮ್ಮ ಅಮ್ಮಂಗೆ ಫೋನ್ ಮಾಡಿದಾಳೆ, ಬಂದಿದ್ದಾಳಾ ಸುಮಿ ಅಂತ ಕೇಳೋಕ್ಕೆ. ನಮ್ಮ ಅಮ್ಮಂಗೆ ನಾನು ಫೋನ್ ಮಾಡಿ ಹೇಳಿದ್ದೆ. ಏನಂತ ಹೇಳಿದ್ದೆ ಜಾನು?
ಸುಮ್ಮನೆ ಬಂದಿದ್ದಾಳೆ ಅಂತ ಹೇಳು ಅಂತ.
ಫೋನ್ ಮಾಡಿ ಹೇಳಿದ್ದೆ, ನಾನು ಈ ಥರ ಹೇಳಿದ್ದೀನಿ ಅವಳಿಗೆ, ಬಂದಿದ್ದಾಳೆ ಅಂತ ಹೇಳಿ ಮ್ಯಾನೇಜ್ ಮಾಡು ಅಂತ. ಸರಿ ಆಯಿತು ಅಂದ್ಬಿಟ್ಟು ನಾನು ಕಾಲಲ್ಲಿದ್ದಾಗಲೇ ಅವಳು ಕಾಲ್ ಮಾಡ್ತಿದ್ಲು ಕೇಳೋಕ್ಕೆ. ಸರಿ ಅಂದ್ಬಿಟ್ಟು ವಾಪಸ್ ನಮ್ಮಮ್ಮ ಹೇಳಿದ್ದಾರೆ ನಮ್ಮ ಅಕ್ಕಂಗೆ ಬಂದಿದ್ದಾಳೆ ಅಂತ. ಸರಿ ಸುಮಿಗೆ ಫೋನ್ ಕೊಡು ಅಂತ ಕೇಳಿದ್ದಾಳೆ. ಇಲ್ಲ ಅವಳು ವಾಶ್ರೂಮ್ಗೆ ಹೋಗಿದ್ದಾಳೆ ಅಂತ ನಮ್ಮಮ್ಮ ಹೇಳಿ ಮ್ಯಾನೇಜ್ ಮಾಡಿದ್ದಾರೆ. ಸರಿ ಬಸವರಾಜಿಗೆ ಕೊಡು ಫೋನು ಅಂದರೆ ಅಮ್ಮ ಏನು ಹೇಳಿದ್ದು, ಬೇರೆ ಫೋನಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಹೇಳಿದ್ರಂತೆ.
ಬಸವರಾಜ್ ಬೇರೆ ಫೋನಲ್ಲಿದ್ದಾರೆ,
ಹೌದಾ ಸರಿ ಅಂದ್ಬಿಟ್ಟು ನಮ್ಮ ಅಕ್ಕ ಏನು ಮಾಡಿದ್ಲು, ಅವಳಿಗೆ ಅಷ್ಟೊಂದು ಡೌಟ್ ಇತ್ತೋ ಏನೋ, ವೀಡಿಯೋ ಕಾಲ್ ಮಾಡಿದ್ಲು ನನಗೆ ವಾಪಸ್ಸು. ಸೊ ನಾವು ಬ್ಯಾಂಗ್ಳೂರಲ್ಲಿ ಹಿಂಗೆ
ಮನೇಲಿರೋದು ಗೊತ್ತಾಯ್ತು.
ಮನೇಲಿರೋದು ಗೊತ್ತಾಯಿತು. ಲೇ ಯಾಕೆ ಬಂದ್ಬಿಡೆ ಹೋಗ್ಲಿ, ಇವತ್ತೇ ಏನು ಕೆಲಸ ಇದೆ ಅಂತೆಲ್ಲ ಹೇಳ್ತಾ ಇದ್ಲು. ಸರಿ ಇನ್ನೇನು ಮಾಡೋದು, ನಾವು ಹೋಗೋಣ ಅಂತ ಅಂದ್ಕೊಂಡು ಇವತ್ತು ಸಡನ್ನಾಗಿ ಹೊರಟಿದ್ದು. ಆ್ಯಂಡ್ ಇದೇ ಪ್ರ್ಯಾಂಕ್ನ ನಾನು, ನಮ್ಮಮ್ಮ, ಬಸವರಾಜ್ ಮತ್ತು ನಮ್ಮಕ್ಕ 4 ಜನನೂ ಸೇರಿಕೊಂಡು ನಮ್ಮ ಅಪ್ಪಂಗೆ ಟ್ರೈ ಮಾಡಿದ್ವಿ.
ಅವರು ನಂಬಿಟ್ರು.
ಅವರು ಸ್ಟಾರ್ಟಿಂಗು ಸುಮಾರು ನಂಬಲಿಲ್ಲ. ಸರಿ ಹೆಂಗಿದ್ರು ಬಂದಿದ್ದೀರಲ್ಲ ಬಲ್ಮುರಿಗೆ ಹೋಗೋಣ ಅಂತ ಅಂದರು.
ಓ ಈ ಚೈಲ್ಡನು ಇಲ್ಲಿ ಬಂದ್ಬಿಡುತ್ತೆ ಆಗ್ಲೇ ಕಾರ್ ಓಡಿಸ್ಕೊಂಡು.
ಬಲ್ಮುರಿ
ಇವಳಲ್ಲ ಹೈವೇಲಿದ್ಲು.
ಹೌದು, ಸರಿ ಬಲ್ಮುರಿಗೆ ಹೋಗೋಣ ಅಂತ ಅಂದರು. ನಾನು ಬಲ್ಮುರಿ ಬೇಡ, ವಾಟರ್ ಪ್ಲೇಸ್ ಅಲ್ವಾ, ಈಗ ಸದ್ಯಕ್ಕೆ ಬೇಡ ವಾಟರ್ ಪ್ಲೇಸ್ಗೆಲ್ಲ ಹೋಗೋದು ಅಂತ ಹೇಳಿದೆ. ಸರಿ ಇನ್ನೆಲ್ಲೋ ಪ್ಲ್ಯಾನ್ ಮಾಡಿದ್ರು ಅಲ್ಲ, ಹಾಂ ಮೂವಿಗೆ ಹೋಗೋಣವಾ ಅಂತ ಕೇಳಿದ್ರು.
ಮೂವಿಗೆ ಹೋಗೋಣವಾ ಅಂದರು.
ಆ್ಯಂಡ್ ಮೂವಿನೂ ಬೇಡ ಅಂತ ಅಂದ್ವಿ.
ಬೇಡ.
ಸರಿ ಹೆಂಗಿದ್ರು ನಾನು ಮನೇಲಿದ್ದೀನಿ ಅಲ್ವಾ, ಅಮ್ಮಂಗೆ ಕೊಡು ಅಂತ ಕೇಳಿದ್ರು. ಅಮ್ಮ, ನಾನು, ಅಕ್ಕ ಎಲ್ಲ ಕಾನ್ಫರೆನ್ಸ್ ಕಾಲಲ್ಲಿ ಇದ್ವಿ. ಸೊ ಹಾಗಾಗಿ ಅಮ್ಮ ಹಾಗೆ ಮಾತಾಡಿದ್ರು. ಸರಿ ಅಡುಗೆ ಏನು ಮಾಡ್ತೀಯ ಅದೆಲ್ಲ ಡಿಸ್ಕಷನ್ಸ್ ನಡೀತು. ಕೊನೆಗೆ ಸರಿ ಎಕ್ಸಿಬಿಷನ್ಗಾದರೂ ಹೋಗೋಣ ಇವತ್ತು ಸಂಜೆ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನೋಡಬೇಕು ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇನ್ನೊಂದು 4-3 ಇವಾಗ 20 ಮಿನಿಟ್ಸ್ ಅಲ್ಲ ಮನೆ, 20 ಮಿನಿಟ್ಸಲ್ಲಿ ಮನೆಗೆ ರೀಚ್ ಆಗ್ತೀವಿ. ಸೊ ನಾವು ಹೋದಂಗೆ ಅಫ್ಕೋರ್ಸ್ ಚಾರ್ಲಿದು ಎಕ್ಸೈಟ್ಮೆಂಟ್ ವೀಡಿಯೋ ಶೂಟ್ ಮಾಡೋಕ್ಕಿರುತ್ತೆ ಅಲ್ಲ ಜಾನು? ಅವ್ನು ನನಗಿಂತ ಇವ್ರಿಗೆ ಜಾಸ್ತಿ ಎಕ್ಸೈಟ್ಮೆಂಟ್ ತೋರಿಸ್ತಾನೆ. ಆ್ಯಕ್ಚುಲಿ ನಾನು ಇವಾಗಲೇ ಹೋಗ್ತಿರೋದು, ನನಗೆ ತೋರಿಸಲ್ಲ,
ಆ್ಯಕ್ಚುಲಿ ನಾನಲ್ವ ಅವ್ನು ಚೆನ್ನಾಗಿ ನೋಡ್ಕೊಳ್ಳೋದು.
ಅವನ ಎಕ್ಸೈಟ್ಮೆಂಟ್ ಎಲ್ಲ ಅವ್ರ ಕಡೆ ಇರುತ್ತೆ. ಸೊ ನೋಡೋಣ ಆ ಕ್ಲಿಪ್ಪಿಂಗ್ ಹೇಗೆ ಬರುತ್ತೆ ಅಂತ. ಚಿಕ್ಕಮ್ಮ ಕರ್ಕೊ ಬಂದ್ಬಿಟ್ರ ನಿಮ್ಮನ್ನ?
ಚೋರಾಕು.
ಹಾಯ್. ಚಾರ್ಲಿಯಲ್ಲಿ ಬರಲೇ ಇಲ್ಲ.
ಚಾರ್ಲಿ ಮೇಲೆ ಹೋಗಿದ್ದಾನ ಅಂತ.
ಶ್ರುತಿ ಇದ್ದಾಳೆ ಅನ್ಸುತ್ತೆ. ಇಷ್ಟು ಚಿಕ್ಕ ಚಿಕ್ಕ ಚಪ್ಪಲ್ ಅವಳದೇನೆ. ಮಾ ಚಾರ್ಲಿ ರಿಯಾಕ್ಷನ್ ನೋಡೋಕ್ಕೆ ನಾನು ವೀಡಿಯೋ ಮಾಡಿದೆ. ಚಾರ್ಲಿ ಎಗರ್ಬಿಡ.
ಚಾಕು ಚಾಕು ಚಾಕಣ ಇರ್ಬೇಕು.
ಅಲ್ಲೋಡಲ್ಲಿ ಯಾರು ಬಂದಿದ್ದಾರೆ ಬಾಚಿ, ಅಲ್ಲೋಡಿ ಯಾರು ಬಂದಿದ್ದಾರೆ ನೋಡು. ಅಯ್ಯೋ ತೂ ತೂ, ಬಸವರಾಜ್ ಬಂದರೆ ಬರ್ತಾನೆ ಅನ್ಸುತ್ತೆ.
ಬರ್ತಾರೆ ಬರ್ತಾರೆ ಬರ್ತಾರೆ.
ನೋಡಕ್ ಹೋಗಿರೋದು ಅವನು ಅಲ್ಲೇ.
ಓಡ್ ಬಾ ಅಂತ ಕರ್ಕೊ ಬನ್ನಿ, ಹಂಗೆ ಓಡ್ ಬಾ ಅಂತ. ಓಡ್ ಬನ್ನಿ ನೀವು, ಅವಾಗ ಓಡ್ ಬರ್ತಾನೆ.
ಬರ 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 ಬರ್ಲಿ. ಬರಲ್ಲ ಅನ್ಸುತ್ತೆ, ಬರ.
ಛೇ, ಇವತ್ತೇ ಹೆಂಗ್ ಮಾಡ್ಬೇಕು ಅವನು.
ಇದೇ ಆಗಲ್ಲ, ಈ ಬುದ್ಧಿ ಆಗಲ್ಲ. ಒಂದಿದೇ ಒಂದು ಕತ್ತಿಗಪ್ಪ ಕಡ್ಡಿ ಕಡ್ಡಿ ಇಟ್ಕೊಂಡು
ಇದೇ ಒಂದು ಕಂತ್ರಿ ಬುದ್ಧಿ ಬಿಟ್ರೆ ಎಲ್ಲ ಚೆನ್ನಾಗಿದೆ ಬುದ್ಧಿಗಳು ಮುಂದೆ.
ಯಾವಲ್ಲ
ಇದೊಂದು ಬುದ್ಧಿ ಕಂತ್ರಿ ಬುದ್ಧಿ ಇದೆ ಅಂತ.
ಪಾಪ.
ಬಾ.
ಯಾಕೆ ಹುಷಾರಿಲ್ಲ ಕೇಳಿ ಅವನಿಗೆ.
ಯಾಕೆ ಹುಷಾರಿಲ್ಲ ನಿಂಗೆ? ಯಾಕೆ ಯಾಕೆ ಹುಷಾರಿಲ್ವಾ? ಹುಷಾರಿಲ್ಲ ನಿಂಗೆ? ಹುಷಾರಿಲ್ವೇನೋ? ಇಲ್ಲ. ಸರಿ, ಬಾಯ್ ಬಾಯ್. ಹೋಯ್ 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 ಹೋಯ್.
ಆ ನಮ್ಮಕ್ಕ ಬಂದ್ಲು.
ಇನ್ನು ಅಲ್ಲಿದ್ರೆ ಬಿಡು, ಕಾರ್ ಬರ್ಬೇಕು.
ಎಲ್ಲಿ ನಿಲ್ಸಲ್ಲ ಅವಳು, ಅದೇ ತೆಂಗಿನ ಮರದಿಂದ ಕಾಯಿ ಬಿದ್ದುಬಿಡುತ್ತೆ ಅಂತ. ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿದೆ. ಚಾರ್ಲಿ, ಚಾರ್ಲಿ ನೋಡಿಲ್ಲಿ, ಯಾಕೆ ಹುಷಾರಿಲ್ಲಪ್ಪ ನಿಂಗೆ? ಯಾಕೆ ಹುಷಾರಿಲ್ಲ? ಏನದು?
Welcome to Mysore.
Thank you. Charlie, ಏನಿದೆ ಇದ್ರಲ್ಲಿ ನೋಡೋಣ. ಕೇಕ್.
ಕೇಕ್ ಅಲ್ಲ, Home made chocolate.
ಮತ್ತೆ ಚಾಕ್ಲೇಟ್. ಮತ್ತೆ ಫ್ರೂಟನ್ನು ಕೇಕ್ ಮಾಡ್ತೀನಿ ಅಂದೆ.
ಹಾಫ್ ಕಚ್ ನೋಡು,
ಇವನ್ಗೆ ಬೇಕೀಗ.
ಕಚ್ ನೋಡು ನೀನು, ಕಚ್ಬಿಟ್ಟು ಟೇಸ್ಟ್ ಮಾಡು.
ನೋಡು.
ಏನಿದೆ ಇದರಲ್ಲಿ? ಪಂಪ್ಕಿನ್ ಸೀಡ್ಸ್ ಇದೆ, ಆಮಂಡ್ಸ್ ಇದೆ. ಹೆಂಗಿದೆ?
ದ್ರಾಕ್ಷಿ ಇದೆ.
ದ್ರಾಕ್ಷಿ ಇದೆ, ಗೋಡಂಬಿ ಇದೆ, ಬಾದಾಮಿ, ಪಂಪ್ಕಿನ್ ಸೀಡ್ಸು.
ಕಾಯ್ತಾ ಇದ್ದ ಅವನು ಯಾವಾಗ ಕೊಡ್ತಾಳೆ ಅಂತ.
ಚಾರ್ಲಿ, ಇಷ್ಟ ಆಯ್ತೇನೋ? ಅಯ್ಯೋ, ಜೊಲ್ ಸುರಿಸ್ತಾ ಇದ್ದಾನೆ.
ಚೆನ್ನಾಗಿದೆ.
ಹ್ಞೂ, thank you,
Very nice, very yummy.
thank you.
ಪ್ಯಾಂಟ್ ನೋಡಿ ಅಪ್ಪಂದು ಅವನಿಗೆ.
ಏಯ್, ಬರ ಇಲ್ಲಿ. ಕೂರೋ ಬಾ. Powder powder.
ಈಗ ಕೂತ್ಕೊಂಡ ಇಲ್ಲಿ.
ಮಾಡ್ಲೇಬೇಕು ಮಗನಿಗೆ.
ಹ್ಞೂ, ಮಡ್ಲಲ್ಲಿ ಕೂರ್ಸ್ಕೊಪ್ಪ ಅವನ್ನ.
ಮನೇಲಿ ಹೆಂಗ್ ಮಾಡ್ತಾನೆ?
ಬಾ, ಪೌಡ್ರು ಪೌಡ್ರು, ಪೇತು ಪೇತು ಹಾಕು. ಬಾ ಬಾ.
ಪೇಜು ವಾಚ್ ಅಂತೆ.
ಬಾಯಿ ಇಲ್ಲಿ ನೋಡಿದೆ.
ಆಗಿದ್ರೆ ಏನು ಕೊಡಿಸ್ತೀರಾ?
ಹಾಗಿದ್ರೆ ಇನ್ನೊಂದು ಎಕ್ಸ್ಟ್ರಾ ಇದು ಕೊಡಿಸ್ತೀನಿ.
ಹಾಂ.
ಕಡಲೆ ಸೊಪ್ಪು ಸ್ವಲ್ಪ ಎಕ್ಸ್ಟ್ರಾ ಕೊಡಿಸ್ತೀನಿ.
ಕಡಲೆ ಸೊಪ್ಪು ಎಲ್ಲಿಂದ ಎಕ್ಸ್ಟ್ರಾ ಬರುತ್ತೆ?
ಎಕ್ಸ್ಟ್ರಾ ಕೊಡಿಸ್ತೀನಿ.
ಅವ್ರು ಸ್ವಲ್ಪನೇ ಇಟ್ಕೊಂಡಿರ್ತಾರಂತೆ.
ಆಯ್ತು, ಬಾ.
ಆಫ್ಟರ್ ಸೋ ಮೆನಿ ಮಂತ್ಸ್ ನಾವು ಗಾಡೀಲಿ ಹೋಗ್ತಾ ಇರೋದು. ಕನ್ಸೀವ್ ಆದಾಗಿಂದ ನಾನು ಗಾಡೀಲಿ ಹೋಗೇ ಇರಲಿಲ್ಲ. ಆ್ಯಂಡ್ ನೆನ್ನೆನೇ ಫಸ್ಟ್ ಟೈಮ್ ನಾವು ಗಾಡೀಲಿ ಹೋಗಿದ್ದು. ತುಂಬ ಖುಷಿ ಆಯಿತು. ಸೊ ಹಾಗಾಗಿ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ನಾವೀಗ ಕಡಲೆ ಸೊಪ್ಪು ತರೋಕ್ಕೆ ಅಂತ ಹೋಗ್ತಾ ಇದ್ವಿ.
ಸೊ ನಾವು ಇವಾಗ ಗಾಡೀಲಿ ಹೋಗಿದ್ದು ಈ ಕಡಲೆ ಸೊಪ್ಪು ತರೋಕ್ಕೆ. ಸೊ ಫೈನಲಿ ಸಿಕ್ತು. ಫ್ರೆಶ್ ಆಗಿ ನಾಳೆ ಮಾರ್ನಿಂಗ್ ಸಿಗುತ್ತಂತೆ. ನಾಳೆ ಮಾರ್ನಿಂಗು ತೋರಿಸ್ತೀನಿ, ಬನ್ನಿ, ಫಾಲೋ ಮೀ.
ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನಾನಿವಾಗ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. Thank you for watching.